ನಮಸ್ಕಾರ ವೀಕ್ಷಕರೇ, ಸಮತಾ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ ರಾಯಭಾಗ ತಾಲೂಕು ಪಂಚಾಯತ್ ಅಧಿಕಾರಿಗಳು. ಹೌದು ವೀಕ್ಷಕರೇ, ಸರ್ಕಾರದ ಆದೇಶದಂತೆ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕು ಪಂಚಾಯಿತಿಯ ಮುಂದುಗಡೆ ಹರಿದ ಧ್ವಜವನ್ನು ಹಾರಿಸಿ ರಾಷ್ಟ್ರಧ್ವಜಕ್ಕೆ ಅವಮಾನಿಸಿದ ಪ್ರಕರಣ ನಡೆದಿದೆ. ರಾಷ್ಟ್ರಧ್ವಜ, ರಾಷ್ಟ್ರ ಲಾಂಛನ, ರಾಷ್ಟ್ರೀಯ ಪ್ರಾಣಿ ಪಕ್ಷಿಗಳು ಹಾಗೂ ರಾಷ್ಟ್ರೀಯ ಗುರುತುಗಳನ್ನು ನಾಶ ಮಾಡುವುದು ಅಥವಾ ಅವಮಾನಿಸುವುದು ಎಂದರೆ ದೊಡ್ಡ ಅಪರಾಧ ಮತ್ತು ನಮ್ಮ ದೇಶದ ಪ್ರತಿಯೊಬ್ಬರ ಸ್ವಾಭಿಮಾನಕ್ಕೂ ಧಕ್ಕೆ ಬಂದಂತೆ. ಸೊ ವೀಕ್ಷಕರೇ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಇಒ ಅರುಣಾ ಮಾಚಕನೂರ ಅವರು ಏನು ಉತ್ತರ ಕೊಡ್ತಾರೆ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ. ಯಾಕಂದ್ರೆ ಒಂದು ಸರ್ಕಾರಿ ಇಲಾಖೆಯ ಮೇಲಿನ ರಾಷ್ಟ್ರಧ್ವಜದ ಬಗ್ಗೆ ಅರಿವಿಲ್ಲದ ಇವರು ಇನ್ನು ಹಲವಾರು ಗ್ರಾಮ ಪಂಚಾಯಿತಿಗಳ ಮೇಲೆ ಹೇಗೆ ನಿಗಾ ಇಡಲು ಸಾಧ್ಯ? ಮೇಲಾಗಿ ಇವರು ಮೇಲಾಧಿಕಾರಿ ಬೇರೆ. ಈ ಬೇಜವಾಬ್ದಾರಿ ಅಧಿಕಾರಿಗಳು ಎಲ್ಲರಿಗೂ ಕೂಡ ಇದೇ ಪಾಠವನ್ನೇ ಹೇಳುತ್ತಾರೆ ಎನಿಸುತ್ತದೆ. ಇವರಿಗೆ ತಮ್ಮ ತಾಲೂಕು ಪಂಚಾಯಿತಿಯ ಮೇಲೆಯೇ ಹರಿದ ಧ್ವಜ ಹಾರಿಸಿರುತ್ತಾರೆ. ಅದರ ಬಗ್ಗೆ ಇವರಿಗೆ ಗಮನವಿಲ್ವಾ ಅಥವಾ ಗೊತ್ತಿದ್ರೂ ಗೊತ್ತಿಲ್ಲದ ಹಾಗೆ ಸುಮ್ಮನಿದ್ದಾರಾ? ಒಂದು ರಾಷ್ಟ್ರದ ಧ್ವಜವನ್ನು ಖರೀದಿಸದ ಇವರು ಹರಿದ ಧ್ವಜವನ್ನೇ ಹಾರಿಸುತ್ತಿದ್ದಾರೆ. ಅಂದಮೇಲೆ ತಾಲೂಕು ಪಂಚಾಯಿತಿಯಲ್ಲಿ ಹಣ ಇಲ್ವಾ ಅಥವಾ ಇವರ ಜೇಬಿನಲ್ಲಿ ಹಣ ಇಲ್ವಾ ಎಂಬ ಅನುಮಾನ ಕೂಡ ಎಲ್ಲರಲ್ಲಿ ಕಾಡ್ತಾ ಇದೆ. ಸಾರ್ವಜನಿಕರ ಗಮನಕ್ಕೆ ಬರುತ್ತಿದ್ದಂತೆಯೇ ಮುಂಜಾನೆ ಹಾರಿಸಿದ ಧ್ವಜವನ್ನು ಮತ್ತೆ ಕೆಳಗೆ ಇಳಿಸಿ ತಕ್ಷಣ ಬೇರೆ ಧ್ವಜವನ್ನು ಹಾರಿಸುತ್ತಾರೆ ಅಂದ್ರೆ ಇಷ್ಟೇ ತಿಳಿದುಕೊಳ್ಳಿ. ಇಂತಹ ದೇಶದ್ರೋಹದ ಬಗ್ಗೆ ಯಾರೂ ಧ್ವನಿ ಎತ್ತದೇ ಇದ್ರೆ ದೇಶದ್ರೋಹಿ ಅಧಿಕಾರಿಗಳು ಬದಲಾಗುವುದಿಲ್ಲ. ನಮ್ಮ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ ಇವರ ಮೇಲೆ ಬೆಳಗಾವಿ ಜಿಲ್ಲಾ ಪಂಚಾಯತ್ ಸಿಇಒ ಸಾಹೇಬರು ಕಾನೂನು ಕ್ರಮ ಕೈಗೊಳ್ತಾರಾ ಅಥವಾ ಬೆಂಬಲ ನೀಡ್ತಾರಾ ಅಂತ ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ಅಲ್ಲಿವರೆಗೆ ನೋಡ್ತಾ ಇರಿ ಸಮತಾ ನ್ಯೂಸ್ ಕನ್ನಡ ಸುದ್ದಿವಾಹಿನಿ. ನಮಸ್ಕಾರ.